ಎಲ್ರಿಗೂ ನಮಸ್ಕಾರ. KPSCದು ಅಪ್ಡೇಟ್ಸು ಏನಪ್ಪ ಅಂದರೆ, KAS exams ಯಾವಾಗ ಮಾಡ್ತಾರೆ ಅಂತ ಹೇಳಿದ್ರೆ, ಈ ಒಂದು ಆಲ್ಮೋಸ್ಟ್ ನವಂಬರ್ ಟು ಡಿಸೆಂಬರ್ ಅಲ್ಲಿ ತನಕ ಯಾವುದೇ ಡೇಟ್ಸ್ ಇಲ್ಲ ಅಂತ ಹೇಳಿದ್ದಾರೆ. KASದು ಒಂದು ಎಕ್ಸಾಮು ಮೇ ಬಿ ಆಫ್ಟರ್ December ಆದಮೇಲೆ ಅಂತ ಹೇಳ್ತಾ ಇದ್ದಾರೆ. ಯಾಕೆಂದರೆ ಈ ಸತಿ ವೀಕ್ ಡೇಸಲ್ಲಿ ಎಕ್ಸಾಮ್ ಮಾಡಬಾರ್ದು ಅಂತ ಒಂದು ಡೈರೆಕ್ಷನ್ ಬಂದಿದೆ. ಒಂದು ಸಾಟರ್ಡೆ ಏನಾದರೂ ಮಾಡಬೇಕಂತ ಪ್ಲ್ಯಾನ್ ಮಾಡ್ತಿದ್ದಾರೆ. ಸಾಟರ್ಡೆ ಏನಾದರೂ ಫ್ರೀ ಇದ್ದರೆ ಮಾಡ್ಬೋದು, ಇಲ್ಲಾಂದರೆ ಡಿಸೆಂಬರ್ ಆದಮೇಲೆ ಎಕ್ಸಾಮ್ಸ್ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. KAS ಒಂದು ರೀ ಎಕ್ಸಾಮ್ಸ್ ಡೇಟ್ ಅನೌನ್ಸ್ಮೆಂಟ್ ಕೇಳಿದ್ವಿ, ಟೆಂಟೇಟಿವ್ ಡೇಟು ಆದಷ್ಟು ಬೇಗ ಬಿಡ್ತೀನಿ ಅಂತ ಹೇಳಿದ್ದಾರೆ. ಎರಡನೇದೇನಪ್ಪ ಅಂತಂದರೆ, 670 ಪೋಸ್ಟು ತುಂಬ ಕಮೆಂಟ್ಸ್ ನೋಡಿದ್ರೆ ತುಂಬ 670 ಪೋಸ್ಟ್ ರಿಸಲ್ಟ್ಸ್ ಕೇಳ್ತಾ ಇದ್ರಿ. 670 ಪೋಸ್ಟ್ದು ಲಾಸ್ಟ್ ನಾವು ಒನ್ ಮಂತ್ ಬ್ಯಾಕ್ ಹೋದಾಗೆ ಒನ್ ಮಂತಲ್ಲಿ ನಾವು ಎಲ್ಲ ರಿಸಲ್ಟ್ಸ್ ಮಾಡ್ತೀವಿ ಅಂತಲೇ ಹೇಳಿದರು. ಬಟ್ ಇನ್ನೂ ಯಾವುದೇ ರೀತಿ ಅಪ್ಡೇಟ್ಸ್ ಬಂದಿಲ್ಲ. ನಾವು ಅದು ಈ ವೀಕಲ್ಲಿ ಒಂದು ಡೇಟ್ ಹೇಳ್ತೀವಿ, ದಯವಿಟ್ಟು ಅವಾಗ ಎಲ್ಲರೂ ಬನ್ನಿ, ಹೋಗೋಣ. ಒಂದು 670 ಪೋಸ್ಟ್ ಆದಷ್ಟು ಬೇಗ ರಿಸಲ್ಟ್ಸ್ ಬಿಡಿಸ್ಕೊಳ್ಳೋಣ. ಅದಾದಮೇಲೆ MNP ATP ಮತ್ತು ಸ್ಟಾಟಿಸ್ಟಿಕಲ್ ಇನ್ಸ್ಪೆಕ್ಟ್ರದು ಮತ್ತು RWS JEದು ರಿಸಲ್ಟ್ಸ್ ಅಡಿಷ್ನಲ್ ಲಿಸ್ಟ್ ಕೇಳ್ತಾ ಇದ್ರಿ. ಅದು ನಿಮಗೆಲ್ಲ ಗೊತ್ತಿದೆ, ಇವಾಗ ಕೋರ್ಟಲ್ಲಿದೆ. ಆ ಕೋರ್ಟಲ್ಲಿ ಒಂದು ಸ್ಟೇ ವೆಕೇಟ್ ಆಗಿದ್ದ ಕೂಡಲೇ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದ್ರ ಜೊತೆ KPSCಲಿ ಏನಪ್ಪ ಅಂದರೆ, DPR secretary Randeep ಸರ್ದು ಆ ಕಡೆಯಿಂದ ಡೈರೆಕ್ಷನ್ ನಮಗೆ ಬರಬೇಕು, ಅಲ್ಲಿಂದ ಬಂದ ಕೂಡಲೇ ನಾವು ಎಲ್ಲ ರಿಸಲ್ಟ್ಸ್ ಬಿಡ್ತೀನಿ ಅಂತ ಹೇಳ್ತಿದ್ದಾರೆ KPSC secretary. ಆದಷ್ಟು ಬೇಗ ನಾವು DPR secretary ಮತ್ತು ಅದು ಕನ್ಸರ್ನ್ ಮಿನಿಸ್ಟರ್ ಅವ್ರ ಹತ್ರ ನಾವು ಭೇಟಿ ಮಾಡಿ ಆದಷ್ಟು ಬೇಗ ಈ ಒಂದು ಸ್ಟೇ ವೆಕೇಟ್ ಮಾಡಿಸಿ, ಇಲ್ಲ ಬೇಗ ರಿಸಲ್ಟ್ಸ್ ಬಿಡೋ ಒಂದು ಎಲ್ಲ ರೀತಿಯೂ ಹೋರಾಟ ಮಾಡೋಕ್ಕೆ ನಾವು ಮಾಡ್ತಿದ್ದೀವಿ. ಅದಾದಮೇಲೆ ಏನಪ್ಪ ರಿಸಲ್ಟ್ಸು CTI results ಕೇಳ್ತಾ ಇದ್ರಿ. CTI results almost ready ಇದೆ, ನಾನ್ HKದು. ಮೇ ಬಿ ಇವತ್ತು ನಾಳೆ ಅಂತ ಹೇಳ್ತಾ ಇದ್ದಾರೆ. ವಿತಿನ್ ಎ ವೀಕಲ್ಲಿ ಆ ಒಂದು ಇವತ್ತು ನಾಳೆ ಒಳಗಡೆ ಬರ್ಬೋದು CTI results. ದಯವಿಟ್ಟು ಎಲ್ಲರೂ ಪೇಷನ್ಸ್ ಆಗಿರಿ. ಯಾಕೆಂದರೆ ತುಂಬ ದಿನ ಆಯಿತು, ತುಂಬ ದಿನದಿಂದ HK result ಬಿಟ್ಟಿದ್ದಾರೆ ಮತ್ತು ನಾನ್ HK result ಬಿಟ್ಟಿಲ್ಲ. ನಾವು ಅದನ್ನು ಕೇಳಿದ್ದೀವಿ, ಆದಷ್ಟು ಬೇಗ ಇವತ್ತು ನಾಳೆ ರಿಸಲ್ಟ್ ಬಿಡ್ತೀನಿ ಅಂತ ಹೇಳ್ತಿದ್ದಾರೆ. ಅಕೌಂಟ್ ಅಸಿಸ್ಟೆಂಟ್ಸು ಮತ್ತು ಕೋಆಪರೇಟಿವ್ ಇನ್ಸ್ಪೆಕ್ಟ್ರದು ರಿಸಲ್ಟ್ಸ್ ಕೇಳಿದ್ವಿ. ಅದು 1:1 ರಿಸಲ್ಟು. ಅದು ಆಲ್ಮೋಸ್ಟು ಏನಪ್ಪ ಅಂದರೆ ಲಾಸ್ಟ್ ವೀಕೇ ರೆಡಿ ಇತ್ತು ಅಕೌಂಟ್ ಅಸಿಸ್ಟೆಂಟ್ಸು ಮತ್ತು ಕೋಆಪರೇಟಿವ್ ಇನ್ಸ್ಪೆಕ್ಟ್ರು ರಿಸಲ್ಟ್ಸು. ಆ್ಯಕ್ಚುಲಿ ಇವತ್ತು ಒಂದು 3 ಜನದ್ದು ಪೆಂಡಿಂಗ್ ಇತ್ತು, ಅದು ಎಲ್ಲ ಡಾಕ್ಯುಮೆಂಟ್ ವೆರಿಫಿಕೇಷನ್ ರೆಡಿ ಇದೆ. ಮತ್ತು ಲಿಸ್ಟು ಒಂದು ಸತಿ ರೀ ರಿವೈಸ್ ಮಾಡಿಕೊಂಡು ಒಂದು ವೀಕ್ ಒಳಗಡೆ, ಒಂದು ವೀಕ್ ಅಂತೂ ಟೈಮ್ ಬೇಕಂತ ಹೇಳ್ತಿದ್ದಾರೆ. ಒಂದು ವೀಕಲ್ಲಿ ಅದು ಎರಡೂ ರಿಸಲ್ಟ್ಸು ಬಿಡ್ತೀನಿ ಅಂತ ಹೇಳ್ತಿದ್ದಾರೆ. ಇದು ಒಂದು ಲ್ಯಾಂಡ್ ಸರ್ವೇಯರ್ದು ಡೇಟು, ಅಂದರೆ ಎಕ್ಸಾಮ್ ಯಾವಾಗ ಆಗುತ್ತೆ ಅನ್ನೋ ಡೇಟ್ ಕೇಳ್ತಾ ಇದ್ರಿ. ಆ ಡೇಟ್ ಆದಷ್ಟು ಬೇಗ, ಅಂದರೆ ಈಗ ಎಲ್ಲ ಡೇಟ್ಸ್ ಏನು ಗ್ರೂಪ್ ಸಿದು ವೇರಿಯಸ್ ಎಕ್ಸಾಮ್ಸ್ ಏನಿದೆ ಅದ್ರ ಡೇಟ್ಸ್ ಎಲ್ಲನೂ ಆದಷ್ಟು ಬೇಗ ಬಿಡ್ತೀನಿ ಅಂತ ಹೇಳಿದ್ದಾರೆ. ಆ ಒಂದು ಡೇಟ್ಸ್ ಏನಪ್ಪ ಅಂದರೆ ನವಂಬರ್ ಡಿಸೆಂಬರ್ ತನಕ ಯಾವುದೇ ರೀತಿ ಇಲ್ಲ ಅಂತ ಹೇಳಿದ್ರು. ಮತ್ತು ಮೋಟರ್ ವೆಹಿಕಲ್ ಇನ್ಸ್ಪೆಕ್ಟ್ರದ್ದು ಅಷ್ಟೇ, ಮೇ ಬಿ ಡಿಸೆಂಬರ್ ಆದಮೇಲೆ ಅಂತ ಹೇಳ್ತಿದ್ದಾರೆ. ಮೋಟರ್ ವೆಹಿಕಲ್ ಇನ್ಸ್ಪೆಕ್ಟ್ರದ್ದು ಡಿಸೆಂಬರ್ ಆದಮೇಲೆ ಎಕ್ಸಾಮ್ಸ್ ನಡೆಸೋದು. ಅಲ್ಲಿವರೆಗೂ ತುಂಬ ಚೆನ್ನಾಗಿ ಓದ್ಕೊಳ್ಳಿ, ಟೈಮ್ ವೇಸ್ಟ್ ಮಾಡಬೇಡಿ. ಮತ್ತು ಲಾಸ್ಟ್ ಏನಪ್ಪ ಅಂತಂದರೆ, ಈ ಒಂದು ಕನ್ನಡ ಕಂಪಲ್ಸರಿದು ತುಂಬ ಜನ ಇದ್ದೀರಾ ಸ್ಟೂಡೆಂಟ್ಸು. ಅದರಲ್ಲಿ ಆಲ್ಮೋಸ್ಟ್ 1,20,000 ಅಂದರೆ ಈ ಒಂದು ಅಪ್ಲಿಕೇಶನ್ಸ್ ಏನು 15th ಇದೆ ಎಕ್ಸಾಮ್ಸು, 14, 15th. ಆ ಎಕ್ಸಾಮ್ ಬರೀಬೇಕಾದ್ರೆ ಆಲ್ಮೋಸ್ಟ್ 1,20,000 ಜನ ಕನ್ನಡ ಕಂಪಲ್ಸರಿ ನೋ ಅಂತ ಕೊಟ್ಟಿದ್ದೀರಾ. ಅಂದರೆ ನಾನು ಕನ್ನಡ ಕಂಪಲ್ಸರಿ ಎಕ್ಸಾಮ್ಸ್ ಯಾವುದೇ ರೀತಿ ಕ್ಲಿಯರ್ ಆಗಿಲ್ಲ ಅಂತ ಹೇಳಿ KPSCಲಿ ಒಂದು ಕ್ಲಾರಿಫಿಕೇಷನ್ಸು ನಾಳೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಏನಪ್ಪ ಅಂತಂದರೆ ಆ ಒಂದು ಕನ್ನಡ ಕಂಪಲ್ಸರಿ ಏನು CT ಎಕ್ಸಾಮ್ಸಲ್ಲಿ ಕ್ಲಿಯರ್ ಮಾಡಿರೋರು ಈ ಎಕ್ಸಾಮ್ಸ್ ಕ್ಲಿಯರ್ ಅಂದರೆ ಎಕ್ಸಾಮ್ಸ್ ಅಟೆಂಡ್ ಮಾಡೋದು ಬೇಡ ಅಂತಲೇ ನಾವು ಕೇಳಿದ್ವಿ. ಬಟ್ ಅದನ್ನು ಅವರು ಯಾಕೆ ಅಂತಂದರೆ ಒಂದೊಂದು ಸ್ಟೂಡೆಂಟ್ಸ್ ಒಂದೊಂದು ಎಕ್ಸಾಮ್, ಆ ಎಕ್ಸಾಮ್ ಬರೀಬೇಕಂದ್ರೆ 2,000ರಿಂದ 3,000, 3,000ರಿಂದ 4,000 ದುಡ್ಡು ಖರ್ಚಾಗುತ್ತೆ ಅಂತ ಹೇಳ್ತಾ ಇದ್ವಿ. ನಾವು ರಿಕ್ವೆಸ್ಟ್ ಮಾಡಿದ್ವಿ KPSCಗೆ. ಮತ್ತು ಅದರಲ್ಲಿ ಕೆಲವೊಂದು ಸಮಸ್ಯೆ ಅಂತಲೂ ಹೇಳಿದ್ರು. ಅಂದರೆ ಕೆಲವೊಂದು ನಾವೇನಪ್ಪ ಅಂದರೆ ಕನ್ನಡ ಕಂಪಲ್ಸರಿದು ಸರ್ಟಿಫಿಕೇಟ್ ಬಿಟ್ಟಿಲ್ಲ, ಬರೀ ಏನಂದರೆ ಆ ನಂಬರ್ಸ್ ಅಷ್ಟೇ ಬಿಟ್ಟಿದ್ದೀವಿ. ಆ ನಂಬರ್ಸ್ ಇಟ್ಕೊಂಡು ಕೆಲವೊಬ್ಬರು 0ನ 6 ಮಾಡ್ಕೊತಾರೆ, 6ನ 8, ಆ ಥರ ಸ್ಮಾಲ್ ಮಿಸ್ಟೇಕ್ಸ್ ಇರುತ್ತೆ ಆ ಥರ ಎಲ್ಲ ಅಂತ ಹೇಳ್ತಿದ್ರು. ಬಟ್ ಅದೆಲ್ಲ ಒಬ್ರಿಬ್ರಿಗೆ ಆಗೋ ಒಂದು ಇದರಿಂದ ಸುಮಾರು ಆಲ್ಮೋಸ್ಟ್ 70,000 ಅಂದರೆ 50,000 ಸ್ಟೂಡೆಂಟ್ಸು, 70,000 ಸ್ಟೂಡೆಂಟ್ಸು CTL ಎಕ್ಸಾಮ್ಸಲ್ಲಿ ಕ್ಲಿಯರ್ ಆಗಿದ್ದಾರೆ. 50,000 ಸ್ಟೂಡೆಂಟ್ಸ್ ಅಷ್ಟೇ ಆಲ್ಮೋಸ್ಟ್ ಇದರಲ್ಲಿ ಎಂಟ್ರ್ ಆಗ್ತಾ ಇರೋದು. ಈ ಕಾಮನ್ ಬರೀಬೇಕಂದ್ರೆ 1,20,000 ನೋ ಅಂತ ಎಕ್ಸಾಮ್ಸ್ ಕೊಟ್ಟಿದ್ದಾರೆ. ಆಲ್ಮೋಸ್ಟ್ 70,000 ಸ್ಟೂಡೆಂಟ್ಸ್ಗೆ ಅನುಕೂಲ ಆಗುತ್ತೆ. ನಾನು ಈ ವಿಡಿಯೋ ಮುಖಾಂತರ ಮತ್ತೆ KPSCಗೆ ನಾಳೆ ಏನು ಮೀಟಿಂಗ್ ಇದೆ ಅದರಲ್ಲಿ ಒಂದು ಕ್ಲಾರಿಫಿಕೇಷನ್ ಕೊಡಿ. ಆದಷ್ಟು ಸ್ಟೂಡೆಂಟ್ಸ್ಗೆ ಅನುಕೂಲ ಆಗೋ ರೀತಿ ಒಂದು 70,000 ಸ್ಟೂಡೆಂಟ್ಸ್ಗೆ ಈ ಒಂದು ಟ್ರಾನ್ಸ್ಪೋರ್ಟೇಷನ್ ಇರ್ಬೋದು, ಎಕ್ಸ್ಪೆಂಡಿಚರ್ ತುಂಬ ಆಗ್ತಾಯಿದೆ, ಅವರಿಗೆ ಒಂದು ಅನುಕೂಲ ಆಗೋ ರೀತಿ ಒಂದು ನಾಳೆ ರೀಫಾರ್ಮ್ ಬರಬೇಕು ಅವರಿಗೆ. ಇದಕ್ಕೂ ಪ್ರೀವಿಯಸ್ ನಾವು ಸೆಕ್ರೆಟ್ರಿ ಅವ್ರ ಹತ್ರ ಎಲ್ಲನೂ ಕೇಳಿದಾಗ ರಿಕ್ವೆಸ್ಟ್ ಮಾಡಿದಾಗೆ ಸ್ಟೂಡೆಂಟ್ಸ್ ಪರವಾಗಿ ನೀವು ಇದು ಮಾಡಿದ್ರಿ. ಇವಾಗಲೂ ಅಷ್ಟೇ ನಾಳೆ ಮೀಟಿಂಗಲ್ಲಿ ಡಿಸಿಷನ್ ತೊಗೊಬೇಕಾದ್ರೆ ದಯವಿಟ್ಟು ಸ್ಟೂಡೆಂಟ್ಸ್ ಪರವಾಗಿ ಒಂದು ಈ ಅವಕಾಶ ಮಾಡಿಕೊಡಿ, ಎಕ್ಸಾಮ್ಸ್ ಎಕ್ಸೆಪ್ಷನ್ ಕೊಡಿ. ಮತ್ತು ನಾಳೆ ಸ್ಟೂಡೆಂಟ್ಸ್ಗೆ ನಾಳೆ ಇಲ್ಲ, ನಾಳೆ ಸಂಜೆ ಇಲ್ಲ, ನಾಡಿದ್ದು 2 ದಿನದಲ್ಲಿ ಅವರು ಕ್ಲಾರಿಫಿಕೇಷನ್ ಕೊಡ್ತಾರೆ. ಅಲ್ಲಿವರೆಗೂ be patience and be ready for the next exams. Thank you so much. ನಮಸ್ಕಾರ.